Welcome back to Prasanna Dhanush YouTube channel. So ನಿನ್ನೆ ಬೆಳವಣಿಗೆ ಬಗ್ಗೆ ನಿಮಗೆ ಹೇಳಲಿಕ್ಕೆ ಬಂದಿದ್ದೀವಿ. ಸೊ ದರ್ಶನ್ ಸರ್ದು, ರೇಣುಕಾ ಸ್ವಾಮಿ ಅವ್ರದ್ದು, ಸೊ ಎರಡೂ ಒಂದು ಕಡೆ ಕೊಲೆ ಪ್ರಕರಣ ಒಂದು ಈಕ್ವಲ್ ಆಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಏನಪ್ಪ ಆಯಿತು ಅಂತಂದರೆ, ಚಿಕ್ಕಣ್ಣ ಅವ್ರಿಗೆ, ನಿಮ್ಮ ಚಿಕ್ಕಣ್ಣ ಅಂದರೆ ಯಾರು ಅಂತ ಗೊತ್ತೇ ಇರುತ್ತೆ. ಸೊ ಕನ್ನಡದ ಕಾಮಿಡಿ ಸೆನ್ಸೇಷನಲ್ ಸ್ಟಾರು, ಹೀರೋ, ಹೌದು.
ಇವಾಗ ಹೀರೋ ಕೂಡ.
ಸೊ ಇವಾಗಿನ ಹೀರೋ, ಅದು ಉಪಾಧ್ಯಕ್ಷರು ನಿಮ್ಗೆ ಗೊತ್ತೇ ಇದೆ. ಸೊ ಅವ್ರಿಗೆ ಒಂದು ನೋಟಿಸ್ನ ಕೊಟ್ಟಿರ್ತಾರೆ. ಯಾರು? ಪೊಲೀಸವರು, ನಮ್ಮ ಕಮಿಷನರ್ ಅವರು. ಸೊ ಮಾರ್ನಿಂಗ್ ನೋಟಿಸ್ ಕೊಟ್ಟಿದ್ದಕ್ಕೆ ಮಧ್ಯಾಹ್ನ ಅವರು ಬಂದು ಸ್ಟೇಷನ್ಗೆ ಹಾಜರಾಗ್ತಾರೆ ಒಂದು ವಿಚಾರಣೆ ನಡೆಸೋದಕ್ಕೋಸ್ಕರ. ಸೊ ತುಂಬ ಜನ ಅನ್ಕೊಂತಾ ಇರ್ತಾರೆ, ಏನಪ್ಪ ಸೊ ಚಿಕ್ಕಣ್ಣನ ಅರೆಸ್ಟೇ ಮಾಡ್ಬಿಟ್ರಾ ಅಂತ. ಅರೆಸ್ಟ್ ಮಾಡಿಲ್ಲ, ಒಂದು ವಿಚಾರಣೆಗೋಸ್ಕರ ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ ಅಷ್ಟೇ. ಸೊ ಬೆಳಗ್ಗೆ ನೋಟಿಸ್ ಕೊಟ್ಟಿರ್ತಾರೆ, ಮಧ್ಯಾಹ್ನದಷ್ಟರಲ್ಲಿ ಸ್ಟೇಷನ್ಗೆ ಬರ್ತಾರೆ ಅವರು. ಸೊ ಮಧ್ಯಾಹ್ನ ಬಂದು ಅಲ್ಲಿ ಸ್ಟೇಷನಿಂದ ಏನಾಗುತ್ತೆ, ನೆಕ್ಸ್ಟ್ ಸ್ಟೋನಿ ಬ್ರೂಕ್ ಕರ್ಕೊಂಡು ಹೋಗ್ತಾರೆ. ಏನಪ್ಪ ಸ್ಟೋನಿ ಬ್ರೂಕ್ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ, ನಿಮ್ಗೆ ಗೊತ್ತಿದೆ, ಸ್ಟೋನಿ ಬ್ರೂಕ್ ಬಂದ್ಬಿಟ್ಟು ಇನ್ನೊಬ್ರು ಆರೋಪಿ ವಿನಯ್ ಅನ್ನೋರು ಅವ್ರ ಒಡೆತನದಲ್ಲಿರುವಂಥ ಸ್ಟೋನಿ ಬ್ರೂಕ್ ಹೋಟೆಲ್ ಆಕ್ಚುಲಿ. ಸೊ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಮಧ್ಯಾಹ್ನದಿಂದ ಈವ್ನಿಂಗ್ವರೆಗೂ ಪಾರ್ಟಿ ಮಾಡಿರ್ತಾರಂತೆ ದರ್ಶನ್ ಸರ್ ಜೊತೆಗೆ. ಸೊ ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರು ಮಾಡ್ತಾರೆ. ಅಲ್ಲಿ ಏನೇನ್ ಮಾಡಿದ್ರಿ, ಊಟ ಏನ್ ತಿಂದ್ರಿ, ಎತ್ತ ಕತೆ, ಅವು ಇವು ಸಣ್ಣ ಪುಟ್ಟ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ.
ಈ ಒಂದ್ ಕಡೆ ಚಿಕ್ಕಣ್ಣ ಅವ್ರಿಗೆ ಯಾಕಾದ್ರೂ ಓದ್ನು ಅಂತ ಅನ್ಸ್ಬಿಟ್ಟಿರತ್ತೆ. ಅವತ್ತಿನ ದಿನ ಮನೇಲಿ ಇದ್ದಿದ್ದಾಗಿರೋದು, ಹೋಗಿ ಹೋಗಿ ತಗಳಾಕೊಂಡ್ಬಿಟ್ನಲ್ಲ ಅನ್ಸಿರುತ್ತೆ. ಬಟ್ ಅವರು ಸ್ಟೇಷನಿಂದ ಬಂದ ಮೇಲೆ ಲೈಕ್ ಪ್ರೆಸ್ ಮೀಟ್ ಮಾಡಿದ್ರು, ಬೈಟ್ ಕೊಟ್ಟಿದ್ದಾರೆ ಒಂದು. ಲೈಕ್ ಏನಂತಂದ್ರೆ ಜಸ್ಟ್ ಇನ್ವೆಸ್ಟಿಗೇಷನ್ ಅಷ್ಟೇ. ಸೊ ಅಲ್ಲಿ ಒಳಗಡೆ ಏನೇನಾಗ್ತಿದೆ ಅದೆಲ್ಲ ಕೇಳಕ್ ಹೋಗ್ಬೇಡಿ, ನಮ್ಗೆ ಹೇಳಕ್ಕೂ ಆಗಲ್ಲ, ಆ್ಯಂಡ್ ನಮ್ಮವರು ನಮ್ಗೆ ಗೊತ್ತೂ ಇಲ್ಲ ಅಂತಾನೂ ಹೇಳಿದ್ರು ಅವರು.
ಸೊ ವಿಚಾರಣೆ ನಡೀತಾ ಇರೋದ್ರಿಂದ ಎಸ್,
ಇನ್ನ ವಿಚಾರಣೆ ನಡೀತಾ ಇದೆ, ಸೊ ಹಂಗಾಗಿ ನಾನೇನು ಹೇಳಂಗಿಲ್ಲ ಅಂತ ಹೇಳಿದ್ರು. ಬಟ್ ಎಲ್ಲ ಒಂದ್ ಕಡೆ ಪಾಪ ಅವರು ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ಏನೋ ಒಂದ್ ಎರಡು ಅವರ್ ಊಟಕ್ಕೆ ಹೋದೆ, ಇಲ್ಲಿ ನೋಡಿದ್ರೆ ಹಿಂಗಾಯ್ತಲ್ಲಪ್ಪ ಅಂತ ಅನ್ಕೊಂಡಿರ್ತಾರೆ. ಆ್ಯಂಡ್ ಇನ್ನೊಂದೇನಂತಂದ್ರೆ ಲೈಕ್ ಇನ್ಫಾರ್ಮೇಶನ್ ಬರ್ತಾ ಇರೋದು, ಇನ್ನೊಬ್ಬ ನಟನಿಗೆ ನೋಟಿಸ್ ಕೊಡುವಂತ ಸಾಧ್ಯತೆ ಜಾಸ್ತಿನೇ ಇದೆ. ಯಾಕಂತಂದ್ರೆ ಲೈಕ್ ಆವತ್ತಿನ ದಿವಸ ಇನ್ನೊಬ್ರು ನಟ ಕೂಡ ಇದ್ರಂತೆ. ಅವರು ಯಾರು ಎತ್ತ ಏನು ಅಂತ ಇನ್ನೂ ಗೊತ್ತಿಲ್ಲ ಬಸ್ ನ್ಯೂಸ್ ಪ್ರಕಾರ. ಸೊ ಇನ್ನೊಬ್ಬಂಗೆ ನೋಡಿ ಇನ್ನೊಬ್ಬರ ನಟಗೆ ಕೊಡ್ತಾರಂತೆ.
ಇಲ್ಲಿ ಏನಾಗ್ತಿದೆ ಗೊತ್ತಾ, ಸೊ ಯಾರು ಅವ್ರ ಜೊತೆ ಇದ್ರು ಅವ್ರಿಗೆಲ್ಲ ನೋಟಿಸೆ.
ಎಸ್
ಸೊ ತುಂಬಾ ಪಬ್ಲಿಕ್ ಫಿಗರ್ ಯಾರಿರ್ತೋ ಅವ್ರನ್ನ ಕರ್ಸೋದು, ಅವ್ರಿಗೊಂದು ಇನ್ವೆಸ್ಟಿಗೇಷನ್ ಮೂಲಕ ಏನೋ ಒಂದು ಏನ್ ಮಾಡ್ತಿದ್ರಿ ನೀವು ದರ್ಶನ್ ಸರ್ ಜೊತೆ ಅದು ಇದು ಅಂತೆಲ್ಲ ಸ್ವಲ್ಪ ಕೇಳೋದು ಕ್ವಶನ್ಸ್ಗಳು. ಅವ್ರಿಗೂ ಪಾಪ ತಲೆ ಎಲ್ಲ ಕೆಟ್ಟೋಗ್ಬಿಡ್ತದೆ ಅವ್ರಿಗೆಲ್ಲ ಆನ್ಸರ್ ಮಾಡೋಷ್ಟಲ್ಲಿ. ಅವ್ರಿಗೂ ನೀನು ಹೇಳ್ದಂಗೆ ಅವಲ್ಲೇ ಅನ್ಸುತ್ತೆ, ಥೂ ನಾನು ಯಾಕಾರು ಹೋದ್ನ ಊಟಕ್ಕೆ ಅವ್ರ ಜೊತೆ ಅಂತ ಅನ್ಸ್ಬಿಡ್ತಾ ಅವತ್ತಿನ ಟೈಮಲ್ಲಿ. ಆ್ಯಂಡ್ ಇದ್ರಲ್ಲಿ ತುಂಬಾ ಜನ ಮಿಸ್ ಆಗ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ನಿಮ್ಗೆ ಗೊತ್ತೇ ಇದೆ, ದರ್ಶನ್ ಅವ್ರ ಜೊತೆ ತುಂಬಾ ಜನ ಇದ್ದೇ ಇರ್ತಾರೆ. ಸೊ ಹಂಗೆ ಹೆಂಗೆ ಹೇಳೋದು ಬೇಡ, ನನ್ನ ಹೆಸರು ಯಾರ್ಯಾರು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
ಎಸ್
ಅವರು ಕೂಡ ಮಿಸ್ ಆಗಿ ಅನ್ಕೊಂತಾ ಇರ್ತಾರೆ, ಅವತ್ತು ನಾನೇನೋ ಮಿಸ್ ಆಗ್ಬಿಟ್ಟು ನಾನು ಏನೋ ಎತ್ತ ಕತೆ ಅಂತೆಲ್ಲ. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ವಿಚಾರಣೆ ಇವಾಗ ಸ್ವಲ್ಪ ಚುರುಕು ಕೊಡ್ತಾ ಇದೆ ಅಂತ ಅನ್ಬೋದು.
ಆ್ಯಂಡ್ ನಿನ್ನೆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಕೆಲವರು ನಾನು ಅಮೌಂಟ್ ಕಳಿಸಿದ್ದೀನಿ ಸರ್ ಅಂತ ಹೇಳಿದ್ರು. ಆ್ಯಂಡ್ ಎಲ್ಲೋ ಒಂದು ಕಡೆ ಆ ವಿಡಿಯೋ ಕೂಡ ವೈರಲ್ ಆಗಿಲ್ಲ, ತುಂಬ ಜನ ನೋಡಿಲ್ಲ. ಜಸ್ಟ್ ಏನೊಂದು ಏಯ್ಟೀನೋ ನೈನ್ಟೀನೋ ವ್ಯೂಸ್ ಆಗಿದೆ ಇರೋದ್ರಲ್ಲಿ. ಸೊ ಅಷ್ಟು ಜನದಲ್ಲೇ ತುಂಬ ಜನ ಸಹಾಯ ಮಾಡಿದ್ದೀನಿ ಅಂತ ಹೇಳಿ ಹೇಳಿದ್ರು ನನಗೆ. ಆ್ಯಂಡ್ ತುಂಬ thanks ಅವ್ರಿಗೆಲ್ಲರಿಗೂ. ಆ್ಯಂಡ್ ಇನ್ನ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಅವರ ಅಕೌಂಟ್ ನಂಬರ್ ಡೀಟೇಲ್ಸ್ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೋಗಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಆ ವಿಡಿಯೋದು, ಅದರಲ್ಲೆಲ್ಲ ಅಕೌಂಟ್ ಡೀಟೇಲ್ಸ್ ಎಲ್ಲ ಇದೆ ಅವ್ರದ್ದು, ಸಹನಾ ಅವ್ರದ್ದು.
ಸೊ ದಯವಿಟ್ಟು ಹೋಗಿ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಸ್ವಲ್ಪ ಅಚ್ಚರಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಅವರು ತುಂಬ ಕಾಯ್ತಾ ಇರ್ತಾರೆ ಮೇ ಬಿ ಈ ಥರ ಮ್ಯಾಟ್ರ್ಗಳಿಗೆ. ಸೊ ಅದ್ಯಾರಪ್ಪ ಅಂದರೆ ಉಮಾಪತಿ ಅವರು. ಸೊ ಉಮಾಪತಿ ಅವ್ರಿಗೂ ದರ್ಶನ್ ಅವ್ರಿಗೂ ಕಿರಿಕಾಗಿರೋದು ನಿಮ್ಗೆ ಗೊತ್ತೇ ಇದೆ. ಸೊ ಅವರು ಆನ್ ಸ್ಟೇಜಲ್ಲಿ ಒಬ್ಬ ಪ್ರೊಡ್ಯೂಸರ್ಗೆ ತಗಡು ಅಂತ ಅಂದಿರ್ತಾರೆ, ಯಾರು ನಮ್ಮ ದರ್ಶನ್ ಅವರು, ದರ್ಶನ್ ಸರ್ ಅವರು. ಆ್ಯಂಡ್ ಇನ್ನೊಬ್ಬರು ಅವರು ಅದನ್ನು ಕೇಳಿಸ್ಕೊಂಡು ಒಂದು ಪ್ರತ್ಯುತ್ತರ ಕೊಟ್ಟಿರ್ತಾರೆ, ಒಂದು ಕಾಲ ಟೈಮ್ ಬರುತ್ತೆ, ಟೈಮ್ ಬಂದಾಗ ನಾನು ಕೊಡ್ತೀನಿ ಆನ್ಸರ್ ಅಂತ.
ಆ್ಯಂಡ್ ಆ ಕಾಲ ನಿನ್ನೆ ಬಂದಿದೆ. ಸೊ ನಿನ್ನೆ ರೆಸ್ಪಾನ್ಸ್ ಮಾಡಿದ್ದಾರೆ. ಸೊ ಇವಾಗ ಗೊತ್ತಾಗ್ತಾ ಇದೆಯಾ ನಿಮಗೆ ಯಾರ ತಗಡು ಏನು ಅಂತೇಳಿ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ಆ್ಯಂಡ್
ಆ್ಯಂಡ್ ಅವ್ರು ಡೈರೆಕ್ಟಾಗಿ ಒಂದು ಸ್ವಲ್ಪ ಹೇಳ್ಬಿಟ್ರು, ಏನಪ್ಪ ಅಂತಂದರೆ, ಸೊ ಒಬ್ಬ ಮನುಷ್ಯ ತನ್ನ ಗುಂಡಿನ ತಾನೇ ತೊಡ್ಕೊಂಡು ಉಳ್ಕೊಳ್ಳೋದು ಅದು ಅವ್ರು ಮಾಡ್ಕೊಂಡ್ರು ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಅಂತ. ನನಗೂ ತುಂಬ ನೋವಾಗಿದೆ, ನನಗೂ ಆ್ಯಕ್ಚುಲಿ ನಾನು ಅನುಭವಿಸಿದ್ದೀನಿ, ನಾನು ಹತ್ಕೊಂಡ್ಬಿಟ್ಟಿದ್ದೀನಿ ಎಷ್ಟೊಂದು ಸತಿ, ಅದನ್ನು ಎಷ್ಟೊಂದು ಸತಿ ಹೇಳೋಕ್ಕಾಗಿರ್ಲಿಲ್ಲ, ಯಾಕಂದರೆ ಆ ರೀತಿ ನನಗೆ ಅವಮಾನ ಮಾಡಿದರು. ಬಟ್ ಇವಾಗ ಅವರವರೇ ಕೋಪದಿಂದ ಅವರೇ ಹಳ್ಳ ತೋಡ್ಕೊಂಡ್ರು, ಇವಾಗ ನಾನು ಇಲ್ಲಿದ್ದೀನಿ ಅವ್ರು ಅಲ್ಲಿದ್ದಾರೆ, ಅಷ್ಟೇ ವ್ಯತ್ಯಾಸ ಆಗಿದ್ದು ಅಂತ ಸ್ವಲ್ಪ ಒಂದು ಇದರಲ್ಲಿ ಆನ್ಸರ್ ಮಾಡಿದ್ದಾರೆ. ಆ್ಯಂಡ್ ಇದು ಗೊತ್ತಿಲ್ಲ, ಈಗ ನನ್ನ ದರ್ಶನ್ ಸರ್ನ ಡೈರೆಕ್ಟಾಗಿ ನಾನು ಅಪ ಏನೋ ಆರೋಪ ಅಪರಾಧಿ ಅಂತ ಪ್ರೂವ್ ಮಾಡಿ ಇದು ಮಾಡ್ತಾ ಇಲ್ಲ, ಜಸ್ಟ್ ಒಂದು ಆರೋಪ ಬಂದಿದೆ. ಲೆಟ್ಸ್ ಏನೇ ಆಗುತ್ತೆ ಇನ್ವೆಸ್ಟಿಗೇಷನಲ್ಲಿ ಅಂತ ಗೊತ್ತಾಗುತ್ತೆ.
ಆ್ಯಂಡ್ ಇನ್ನೊಂದು ಏನಂತಂದರೆ ಇವತ್ತು ಕಮಿಷನರ್ ಸರ್ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಲೈಕ್ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇಲ್ಲಿವರೆಗೂ ಹದಿನೇಳು ಜನನ ನಾವು ಕಸ್ಟಡಿಗೆ ತೊಗೊಂಡು ಇನ್ನೂ ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ. ಸೊ ಇನ್ನೂ ಯಾವುದೇ ಥರವಾದಂಥ ಕನ್ಕ್ಲೂಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ನೋಡೋಣ, ನಾವು ಕಾಯ್ತಾ ಇದ್ದೀವಿ ಆ್ಯಂಡ್ ನೀವು ಕಾಯ್ತಾ ಇರ್ತೀರಾ ಅಂತ ಅನ್ಕೊಂತೀವಿ. ಸೊ ಮುಂದಿನ ಬೆಳವಣಿಗೆ ಏನಾಗುತ್ತೋ ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಕೊಡ್ತೀವಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಬಾಯ್.